ಜ್ಞಾನವಾಪಿ ಮಸೀದಿ ತೀರ್ಪು, ವಾರಣಾಸಿ ಜಿಲ್ಲಾ ಕೋರ್ಟ್ನ ನ್ಯಾಯಾಧೀಶರ ವಿರುದ್ಧ ಅವಹೇಳನಕಾರಿ ಪೋಸ್ಟ್, ವಕೀಲ ಅರೆಸ್ಟ್. ಉತ್ತರ ಪ್ರದೇಶದ ಜ್ಞಾನವಾಪಿ ಮಸೀದಿ ನೆಲಮಾಳಿಗೆಯಲ್ಲಿ ಪೂಜೆಯನ್ನ ಸಲ್ಲಿಸಲು ತೀರ್ಪು ನೀಡಿದ ವಾರಣಾಸಿ ಜಿಲ್ಲಾ ನ್ಯಾಯಾಲಯದ ನ್ಯಾಯಾಧೀಶರ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಅವಹೇಳನಕಾರಿ ಪೋಸ್ಟ್ ಹಾಕಿದ್ದ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಎಸ್ಡಿಪಿಐ ಕಾರ್ಯಕರ್ತ ಆಗಿರುವಂತಹ ಚಾಂದ್ ಪಾಷಾ ಬಂಧಿತ ಆರೋಪಿಯಾಗಿದ್ದಾರೆ. ರಾಮನಗರ ಎಚ್ಡಿಪಿಸಿಐ ಕಾರ್ಯಕರ್ತ ವಕೀಲ ಚಾಂದ್ ಪಾಷಾ ತನ್ನ Facebook ಖಾತೆಯಲ್ಲಿ ವಾರಣಾಸಿ ಜಿಲ್ಲಾ ನ್ಯಾಯಾಧೀಶರ ವಿರುದ್ಧ ನಿವೃತ್ತಿಗೂ ಒಂದು ದಿನ ಮುಂಚೆ ಆದೇಶ ನೀಡಿದ ಹರಾಮ್ಕೋರ್ ಹಾಗೆ ಆರ್ಎಸ್ಎಸ್ ಬೂಟ್ ನೆಕ್ಕುವವ ಅಂತ ಅವಾಚ್ಯ ಶಬ್ದವನ್ನ ಬಳಕೆ ಮಾಡಿದ್ದ. ಇದನ್ನ ಕಂಡ ಜಿಲ್ಲಾ ಬಿಜೆಪಿ ಘಟಕದ ಪೊಲೀಸ್ ಠಾಣೆಗೆ ಮತ್ತು ವಕೀಲರ ಅಸೋಸಿಯೇಷನ್ಗೂ ಕೂಡ ದೂರನ್ನ ನೀಡಿತ್ತು. ಆಗ ರಾಮನಗರ ವಕೀಲರು ನ್ಯಾಯಾಲಯದ ಕಲಾಪವನ್ನ ನಿಲ್ಲಿಸಿ ಪ್ರತಿಭಟನೆ ಕೂಡ ಮಾಡಿದ್ರು. ಕೂಡಲೇ ಚಾಂದ್ ಪಾಷಾ ಬಂಧಿಸುವಂತೆ ದೂರನ್ನ ನೀಡಿದ್ರು. ದೂರು ದಾಖಲಾಗ್ತಾ ಇದ್ದಂತೆ ಆರೋಪಿ ವಕೀಲ ಚಂದ್ ಪಾಷಾ ಅವರು ಪೋಸ್ಟ್ ಅನ್ನ ಅಳಿಸಿದ್ದರು. ಇನ್ನು ದೂರು ದಾಖಲಿಸಿಕೊಂಡ ಪೊಲೀಸರು ಆರೋಪಿಯ ಮನೆಯನ್ನ ಹೊಕ್ಕಿ ಬಂಧಿಸಿದ್ದಾರೆ. ಉತ್ತರ ಪ್ರದೇಶದ ಜ್ಞಾನವಾಪಿ ಮಸೀದಿ ನೆಲಮಾಳಿಗೆಯಲ್ಲಿ ಪೂಜೆ ಸಲ್ಲಿಸಲು ವಾರಣಾಸಿ ಜಿಲ್ಲಾ ನ್ಯಾಯಾಲಯ ಕಳೆದ ತಿಂಗಳು ತೀರ್ಪನ್ನ ನೀಡಿತ್ತು. ಈ ತೀರ್ಪನ್ನ ಎಸ್ಡಿಪಿಐ ವಿರೋಧ ಮಾಡಿತ್ತು. ನ್ಯಾಯಾಧೀಶರು ನೀಡಿದ ತೀರ್ಪನ್ನ ಖಂಡಿಸಿ ಫೆಬ್ರವರಿ 9ರಂದು ಮಂಗಳೂರಿನಲ್ಲಿ ಎಸ್ಡಿಪಿಐ ಕಾರ್ಯಕರ್ತರು ಜ್ಞಾನವಾಪಿ ನಮ್ಮದು, ನಮ್ಮದಾಗಿ ಉಳಿಯುವುದು ಅಂತ ಪ್ರತಿಭಟನೆಯನ್ನ ನಡೆಸಿತ್ತು. ಜ್ಞಾನವಾಪಿಯನ್ನ ನಾವೆಂದು ಮುಸ್ಲಿಮರಿಂದ ಕಸಿಯಲು ಬಿಟ್ಟುಕೊಡೋದಿಲ್ಲ ಅಂತ ಎಸ್ಡಿಪಿಐ ಕಾರ್ಯಕರ್ತರು ವಿಜಯಪುರದ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ರು. ಹಾಗೆಯೇ ತೀರ್ಪನ್ನ ವಿರೋಧಿಸಿ ಎಸ್ಡಿಪಿಐ ಕಾರ್ಯಕರ್ತರು ಬೆಳಗಾವಿಯ ಚೆನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ರು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.